ದಿನಕ್ಕೆ ಒಂದು, ಅಂದರೆ ದಿನಕ್ಕೆ ಒಂದೇ ಒಂದು ಗ್ಲಾಸ್ ಕುಡಿದು ನೋಡಿ, ಖಂಡಿತ ವ್ಯತ್ಯಾಸ ಗೊತ್ತಾಗುತ್ತೆ. ಸ್ಕಿನ್ ವೈಟ್ನಿಂಗ್, ಹೋಲ್ ಬಾಡಿ, ಬರೇ ನಮಗೆ ಫೇಸ್ ಅಂತಲೇ ಅಲ್ಲ, ಹೋಲ್ ಬಾಡಿಗೂ ಕೂಡ ಎಫೆಕ್ಟ್ ಆಗೇ ಆಗುತ್ತೆ. ಓಕೆನಾ? ಹಾಗೆ ಆ ಫೇಸ್ಗೆ ಆದರೆ ಅದು ಒಂದು ಸ್ಮಾಲ್ ಏರಿಯಾ ಇರುತ್ತೆ, ಅದಕ್ಕೊಂದು ಕ್ರೀಮ್ ಹಚ್ಕೊಂಡು ಏನೇ ಒಂದು ಮಾಡ್ಕೋತೀವಿ ನಾವು ಅಲ್ವಾ? ಮೇಲೆ ಫೇಸ್ ಮೇಲಕ್ಕೆ ಯಾವುದಾದ್ರೂ ಒಂದು ಕ್ರೀಮ್ ಹಚ್ಕೊಂಡೇ ಹಚ್ಕೊತೀವಿ ಅಲ್ವಾ? ಹಾಗೆ ಮೇಲಿಂದ ನಾವು ಕ್ರೀಮ್ ಹಚ್ಚೋದು ಏನೇ ಒಂದು ಮಾಡ್ಕೊತೀವಿ ಅಲ್ವಾ? ಲೋಷನ್ ಹಚ್ಕೊಳೋದಾಗಲಿ, ಅದು ಕ್ರೀಮ್ ಹಚ್ಕೊಳೋದಾಗಲಿ, ಯಾವುದೋ ಒಂದು ಮಾಡ್ಕೊತೀವಿ. ಹಾಗೆ ಅದ್ರ ಜೊತೆಗೇ ನಾವು ಶರೀರದ ಜೊತೆಗೆ ತಗೊಂಡಾಗ ನಾವು ಇದನ್ನು ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಡ್ರಿಂಕ್. ಹೆಲ್ದಿ ಡ್ರಿಂಕ್ ಅಂದರೆ ಮೋಸ್ಟ್ಲಿ ನಿಮಗೆ ಸ್ಕಿನ್ ವೈಟ್ನಿಂಗ್ ಟೀ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು 2 ಸ್ಪೂನ್ ಸೋಂಪನ್ನ ತೊಗೊಳ್ಳೋಣ. ಸೋಂಪಂತೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಮೇನ್ ಏನಂದರೆ ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ ಯಾವುದು? ಸೋಂಪು, ಆಯಿತಾ? ಹಾಗೆ ಹಾರ್ಮೋನ್ ಬ್ಯಾಲೆನ್ಸ್ ಕೂಡ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನಲ್ಲಿ ಒಳಗಿರುವ ಟಾಕ್ಸಿನ್ಸ್ನ ಹೊರ ಹಾಕುತ್ತೆ. ಮತ್ತು ಮೇನ್ ನಮಗೆ ಬೇಡವಂತಹ ಅಂಶ ಹೊರಗೆ ಹೋಗಿ ರಕ್ತ ಶುದ್ಧಿ ಆದ್ರೇ ನಮ್ಮ ಆಟೋಮೆಟಿಕಲಿ ನಮ್ಮ ಹೆಲ್ತ್ ಬೆನಿಫಿಟ್ ಸಿಗುತ್ತೆ, ಆಯಿತಾ ಫ್ರೆಂಡ್ಸ್? ಏನು ಗೊತ್ತಾ, ಮೇನ್ ನಮಗೆ ಬೇಡವಂತಹ ಅಂಶ ಹೊರಗೆ ಹೋಗಿ ರಕ್ತ ಶುದ್ಧಿ ಆದರೆ ಆಟೋಮೆಟಿಕ್ಲಿ ನಮಗೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ, ಸಿಗ್ತಾ ಹೋಗುತ್ತೆ, ಆಯಿತಾ? ಹಾಗೆ ಓವರಾಲ್ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ 2 ಸ್ಪೂನ್ ನಾವು ಸೋಂಪು ಕಾಳನ್ನು ನಾನು ತೊಗೊತಾ ಇದ್ದೀನಿ. ರಕ್ತ ಶುದ್ಧಿ ಆಗಬೇಕು. ರಕ್ತ ಶುದ್ಧಿ ಆದರೆ ನಮಗೆ ಬೇರೆ ಪ್ರಾಬ್ಲಮ್ ಇರುತ್ತಲ್ವ, ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಬಂದು ಗ್ರೀನ್ ಏಲಕ್ಕಿ, 3 ಏಲಕ್ಕಿ ತೊಗೊತೀನಿ. ಸೋಂಪಾದಮೇಲೆ 3 ಏಲಕ್ಕಿ ತೊಗೊತೀನಿ, ಓಕೆನಾ? ಅದು ಗ್ರೀನ್ ಏಲಕ್ಕಿನೇ ಆಗಬೇಕು. ಅದು ಗ್ರೀನ್ ಏಲಕ್ಕಿ ತುಂಬಾ ಒಳ್ಳೆಯದು. ಈ ಮೇನ್ ನಮಗೆ ಸ್ಕಿನ್ ಏಜಿಂಗ್ ಅದನ್ನು ತುಂಬ ತಡೆಯುತ್ತೆ. ಅಂದರೆ ಏಜ್ ಆದಂಗೆ ಕಾಣ್ತಿರ್ತೀವಲ್ಲ, ಅದು ಏಜ್ ಆಗದೇ ಇರೋ ರೀತಿ ಕಾಣೋ ರೀತಿ ಮಾಡುತ್ತೆ, ಆಯಿತಾ? ಹಾಗೆ ಈ 3 ಏಲಕ್ಕಿ ಸಿಪ್ಪೆ ಮತ್ತು ಬೀಜ ಎರಡು ಸಪ್ರೇಟ್ ಮಾಡಿಬಿಟ್ಟು ಹಾಕಬೇಕು. ಈಗ ಈ 3 ಏಲಕ್ಕಿನ ನಾನು ಹಾಕ್ತಾಯಿದ್ದೇನೆ. 3 ಸಿಪ್ಪೆ ತೆಗೆದು ಬರೀ ಬೀಜ ಹಾಕ್ರಿ, ಆಯಿತಾ? ಹಾಗೆ ಮತ್ತು ಸಿಪ್ಪೆನ ಸಪ್ರೇಟ್ ಮಾಡಿ ಹಾಕಬೇಕು. ನಾನು ಹಾಗೆ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ, ಬೀಜನ ಸಪ್ರೇಟ್ ಮಾಡಿಬಿಟ್ಟು ಸಿಪ್ಪೆ ಒಂದು ಕಡೆ, ಬೀಜ ಒಂದು ಕಡೆ ಸಪ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಲವಂಗ ಆಯಿತಾ. ಲವಂಗ ನಾವು ಇಲ್ಲಿ ಲವಂಗ ಒಂದೇ ಒಂದು ಹಾಕ್ತಾಯಿದ್ದೀನಿ ನೋಡಿ ನೀವು. ಯಾಕೆಂದರೆ ಇದು ಹೀಟ್ ಪ್ರವೃತ್ತಿ ಮಾಡುತ್ತಂತೆ. ಒಂದೇ ಒಂದು ಲವಂಗ ಹಾಕ್ತಿದ್ದೀನಿ, ಯಾಕಂದರೆ ಇದು ಹೀಟ್ ಪ್ರವೃತ್ತಿ ಇರೋದ್ರಿಂದ, ಅಂದರೆ ನಮಗೆ ಬಾಡಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ, ಓಕೆನಾ. ಅದಕ್ಕೆ ಒಂದೇ ಒಂದು ಲವಂಗ ಹಾಕ್ತಾಯಿದ್ದೀನಿ ಅಷ್ಟೇ. ಈ ಲವಂಗ ಏನು ಕೆಲಸ ಮಾಡುತ್ತೆ ಅಂದರೆ, ರಕ್ತದಲ್ಲಿ ಏನಾದರೂ ಯಾವ್ದಾರ ರಕ್ತದಲ್ಲಿರೋದು ಯಾವುದಾದ್ರೂ ಒಂದು ಬ್ಲಾಕೇಜ್ ಇರುತ್ತಲ್ವ, ಅದಿದ್ದರೆ ರಿಮೂವ್ ಮಾಡುತ್ತೆ. ರಿಮೂವ್ ಮಾಡಿದಾಗ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆದಾಗ ಆಟೋಮೆಟಿಕಲಿ ನಮಗೆ ಬೆನಿಫಿಟ್ ಸಿಗ್ತಾ ಬರುತ್ತೆ, ಬೆನಿಫಿಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಆಯಿತಾ. ಹಾಗೆ 2 ಗ್ಲಾಸಷ್ಟು ನಾವು ನೀರನ್ನು ತೊಗೊಂಡಿದ್ದೀನಿ ಆಯಿತಾ. 2 ಗ್ಲಾಸ್ ನೀರು ಹಾಕಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಇದನ್ನು ಏನು ಮಾಡಬೇಕಂತ ಹೇಳಿದ್ರೆ, ಇವಾಗ ಇಷ್ಟನ್ನು ಹಾಕಿದ್ದೀನಲ್ಲ, ಹೇಳ್ತೀನಿ. ಅಂದರೆ ಏನಂದರೆ 2 ಗ್ಲಾಸ್ ನೀರು, 2 ಸ್ಪೂನ್ ಸೋಂಪು ಮತ್ತು 3 ಏಲಕ್ಕಿ, 1 ಲವಂಗ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡಬೇಕಾಗತ್ತೆ, ಓಕೆನಾ. ನಾನಿವಾಗ ಚೆನ್ನಾಗಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದು ಕಲರ್ ಚೇಂಜ್ ಆಗ್ತಾ ಬರಬೇಕು. ಆ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಇಳ್ಸೋಕ್ಕೆ ಶುರು ಮಾಡಬೇಕು ನೀವು. ಹೇಗೆ ಅಂದರೆ, ನಾನು 2 ಗ್ಲಾಸ್ ಹಾಕಿರೋ ನೀರು 1 ಗ್ಲಾಸಿಗೆ ಬರಬೇಕು ಆಯಿತಾ. ಹಾಗೆ ಬಂದವಾಗ ನೀವು ಇಳಿಸ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಸೊ 2 ಗ್ಲಾಸ್ ನೀರಿರುತ್ತಲ್ಲ, ಒಂದೇ ಗ್ಲಾಸ್ ಆದಷ್ಟು ಆಗಬೇಕು. 1 ಗ್ಲಾಸ್ ಆಗೋಷ್ಟು ನಾವು ಚೆನ್ನಾಗಿ ಕುದಿಸಿ ಎತ್ಕೊಳ್ಬೇಕು. Welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವಾಗ ನಾನು ಅಲ್ಲಿ ಏನು ಇಟ್ಟಿದ್ದೀನೋ ಡ್ರಿಂಕ್ನ ಆಗ್ತಾ ಬಂದಿದೆ. ಇವಾಗ ಇದನ್ನಿವಾಗ ಸ್ಟ್ರೈನ್ ಮಾಡ್ಕೊಳೋಣ. ಹಾಗೆ ಇದು ಇಷ್ಟಕ್ಕೆ ಮುಗಿಯಲ್ಲ ಫ್ರೆಂಡ್ಸ್, ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕಾಗತ್ತೆ. ಇದಿಷ್ಟಕ್ಕೆ ಮುಗಿಯಲ್ಲ. ಕರೆಕ್ಟ್ ನಮಗೆ 1 ಗ್ಲಾಸ್ ಸಿಕ್ಕಿದೆ ನೋಡಿ. ಒಂದೇ ಒಂದು ಗ್ಲಾಸ್, 1 ಗ್ಲಾಸ್, 2 ಗ್ಲಾಸಲ್ಲಿ 1 ಗ್ಲಾಸ್ ಇವಾಗ ಸಿಕ್ಕಿದೆ. ಬೆಳಗ್ಗೆ ಎದ್ದು ಬಿಸಿ ನೀರು ಕುಡಿಯುವ ಜಾಗದಲ್ಲಿ ನಾವು ಈ ಡ್ರಿಂಕ್ ಕುಡಿದ್ರೆ, 3 ತಿಂಗಳು ನಾವು ಕುಡಿದ್ರೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಹನಿ ಹಾಕ್ಕೊತಾ ಇದ್ದೀನಿ. ಈ ಜೇನುತುಪ್ಪ ಏನಿದೆ ಗೊತ್ತಾ, ಸ್ಕಿನ್ ವೈಟ್ನಿಂಗ್ ಆಗೋಕ್ಕೆ ಕಾರಣ ಆಗುತ್ತೆ ಇದು. ಯಾವುದು? ಜೇನುತುಪ್ಪ. ಸ್ಕಿನ್ಗೆ ಈ ಜೇನುತುಪ್ಪ ತುಂಬಾ ಒಳ್ಳೆಯದು. ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತೇನೆ ವಿಡಿಯೋ ವಾಚ್ ಮಾಡ್ತಿದ್ದಾರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.